ವರದಕ್ಷಿಣೆ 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 ವರದಕ್ಷಿಣೆ. ಎಷ್ಟು ಅಬಲೆಯರ ಆತ್ಮಗಳ ಬಲೆಗೈದು ಅವತರಿಸಿ ನಿಂತಿರುವುದು ಈ ಭೂತ. ಸುಶಿಕ್ಷಿತರೆನಿಸಿಕೊಳ್ಳುವ ತಮ್ಮ ಜೀವನದ ಏಳಿಗಾಗಿ ಎಲ್ಲ ವರದಕ್ಷಿಣೆ ಪಡೆಯುವುದಕ್ಕಾಗಿ ಅಂತ ಕಾಣುವುದು. ಹೇರಳವಾಗಿ ಹಣ ಕೊಟ್ಟರೆ ಹೆಣ ಸಹಿತ ಮದುವೆಯಾಗಲು ಸಿದ್ಧರಿರೋ ಸುಶಿಕ್ಷಿತ ತರುಣರು. ಅದೆಷ್ಟು ಹೆಣ್ಣ ಹಡೆದ ತಂದೆ ತಾಯಿಗಳು ಮಗಳ ಮದುವೆಗಾಗಿ ಎಲ್ಲವನ್ನು ಮಾರಿಕೊಂಡು ಸಾಧು ವೇಷದಿಂದ ದೇಶದಲ್ಲಿ ತಿರುಪಿಗೆ ತಿರುಗುತ್ತಿರುವರು ಆ ದೇವನೇ ಬಲ್ಲ. ಈಗೇನು ಮಾಡಲಿ? ಇರುವುದೊಂದು ಮನೆಯನ್ನು ಮಾರಿ ನಿರಾಶ್ರಿತನಂತೆ ಧರ್ಮಶಾಲೆಗಳಲ್ಲಿ ವಾಸ ಮಾಡಬೇಕೆ? ಇದು ಒಂದು ಉಳಿದಿದೆ ನನ್ನ ವಿಧಿಯ ಲಿಖಿತದಲ್ಲಿ. ಬೇಡ, ಏನೇ ಆಗಲಿ ಪರರ ಆಧಾರದಲ್ಲಿ ಬಾಳುವ ಹೆಣ್ಣಿನ ಜೀವನ ಸುಖಿಯಾಗಿದ್ದರೆ ಸಾಕು, ಅದೇ ನನಗೆ ಸಂತೋಷ. ನನ್ನ ಸಹೋದರಿ ತನ್ನ ಪತಿ ಸತಿಯೊಡಗೂಡ ನಕ್ಕು ನಲಿದಾಡು ನನ್ನ ತಂಗಿಯ ಭಾಗ್ಯ ನನ್ನ ಕಣ್ತುಂಬ ಕಂಡರೆ ಸಾಕು, ಅದೇ ನನಗೆ ಸಂತೋಷ, ಅದೇ ನನಗೆ ಆನಂದ.
ಬಾಳಬೇಕು, ಒಂಟಿ ಬದುಕು ಬೇಡವಂತೆ, ಬಾಳಬೇಕು, ಬಾಳಬೇಕು, ತಂಪು ಗಾಳಿ ಸೂಸಬೇಕು, ಒಂಟಿ ಬದುಕು ಬೇಡವಂತೆ, ನೆಂಟರಿನ್ನು ಬರಬಾರದಂತೆ. ಹೆಣ್ಣು ಗಂಡು ಗಂಡು ಹೆಣ್ಣು, ಸಮಯವನ್ನು ಗಂಡು ಗಂಡು ಹೆಣ್ಣು. ನಮ್ಮ ಅಪ್ಪ ಭಾಳ ಬರಿಕದಾನ್ರಿ. ಈಗಾಗಲೇ ಎಲ್ರಿ ಹೊಲದ ತಿರುಗಾಡಿ ಹುಡುಕಾಡ ಹುಡುಕಾಡ ಬಂದಿರ್ಬೇಕ್ರಿ. ನಮ್ಮ ಅಪ್ಪ ಬರೋದ್ರಾಗ ನಾ ಮನೆಗೆ ಹೋಗಿ ಬರ್ತೇನೆ.
ತಂಗಿ ಬಾಲಕ ಬಾರ್ವಾ, ಎಲ್ಲೇರೆ ಬಾ, ಇನ್ನ ಬರವಲ್ಲ ತೀರ್ಮಾನ ಬಿಟ್ಟು ಬಾ ತಂಗಿ ಬಾ. ತಂಗಿ ಬಾ, ತಂಗಿ ಬಾ ಬಾ ಬಾ.
ಬಾಯಪ್ಪ, ಯಾಕೆ ಹೋದ್ರಾಕತ್ತಿದ್ ಮನ್ಸವನ?
ತಂಗಿ ಎಷ್ಟೊತ್ತ ಬರ್ಲತ್ತೀನಿ, ಎಲ್ಲಿ ಹೋಗಿದ್ವಾ?
ಎಲ್ಲಿ ಹೋಗ್ಲಿಯಪ್ಪ? ಹನುಮಂತವ್ರು ಹೋಗ್ಲಿದ್ದ ಹೋಗ್ಲಿಗೆ ಹೋಗ್ಲಿಗೆ ದೇವರಿಗೆ ಕಾಲು ಬೀಳಕ್ ಹೋಗಿದ್ದೆ.
ದೇವ್ರ ಕಾಲು ಬೀಳಕ್ ಹೋಗಿದ್ದೆ ಆ ತಂಗಿ?
ಕಾಲು
ನನಗೇನು ಗೊತ್ತಾ ಇವ ನಮ್ಮ ಹೆಸರು ಪಿರುವ ಬರೇ ನಿನ್ ಬೆನ್ನತ್ತೆ ತಿರುಗಾಡ್ತಾನು, ಮತ್ತ ಅವ್ನ ಬೆನ್ನ ಹತ್ತಿ ಹೋಗಿದೆ ಅಂತ ನಾ ತಿಳ್ಕೊಲೆ ತಂಗಿ.
ಇಲ್ಲಪ್ಪ, ದೇವ್ರಿಗೆ ಕಾಲು ಬೀಳಕ್ ಹೋಗಿದ್ದೆ. ಅಲ್ಲಿ ಹೋದಾಗ ಹನುಮಂತರ ಕಟ್ಟಿ ಮ್ಯಾಗ ರಾಯಪ್ಪ ಕಾಕ, ಅಣ್ಣನವ್ರ ಅಣ್ಣು ಅಣ್ಣ ಮತ್ತ ಬಾಬಡ ಇದ್ರು, ಇವರೆಲ್ಲ ಪಂಚರೆಲ್ಲ ಕೂತಿದ್ರಪ್ಪ.
ಹಾ ತಂಗಿ,
ಮತ್ತ ಅವ್ರ ಏನಂದ್ರು, ಏ ತಂಗಿ ನೋಡು, ನಿನಗೆ ಗ್ರಾಮ ಪಂಚಾಯತ್ ಕೆಲಸ ಕೊಡ್ತೀವಿ, ಮಾಡ್ತೇನೆ ಅಂತ ಕೇಳಿದ್ರು.
ಗ್ರಾ ಗ್ರಾಮ ಪಂಚಾಯತ್ ಕೆಲಸ ಏನ್ ಮಾಡ ತಂಗಿ?
ಅದಕ್ಕೆ ನೋಡಪ್ಪ. ಹ್ಞೂ
ನೀ ಹರಿಕ್ ಹರಿಕ್ ಬಂದ ತಂಗಿ, ನಾ ನಿನ್ನ ಬರೇ ನಿನ್ ಹೆಸರು ಪಿರುಮ ಅಂತಾರ, ನಮ್ಮ ಮಾರ್ಯ ಮಾದೇವ ಅಂತಾರ, ಬರೇ ಬೆನ್ನ ಹತ್ತಾರು. ಅದಕ್ಕೆ ನಿನ್ನ ಯಾ ತಂಗಿ ಒಂದು ವರ ತಂದ ತಂಗಿ, ವರ ನಿನ್ನ ಮದುವೆ ಮಾಡ್ದೈತಿ ಮಗಳ ಮದುವೆ.
ಏನಂದ್ರೆ ಮದುವೆ ಮಾಡೋದಪ್ಪ,
ಅವನ್ ತಂಗಿ ಊರಿಗೆ ಹೋಗೈತವ, ಅದಕ್ಕೆ ಓದಲ್ಲತ್ತೀನಿ.
ಊರಿಗೆ ಹೋಗೋದಪ್ಪ,
ಅವನ್ ತಂಗಿ ವರ ನೋಡ್ಲಕ್ ಹೋಗಿದ್ದ ತಂಗಿ, ನಿಂಗೆ ವರ ಬಹಳ ಚಲೋ ಐತಿ ತಂಗಿ ವರ.
ವರ ಚಲೋ ಐತಪ್ಪ.
ಅವನ್ ತಂಗಿ ಈ ಪಂಚಾಯತಿನ ಕೆಲಸ ಯಾರು ಮಾಡ್ತೀನಿ ತಂಗಿ? ಮತ್ತೆ ಯಾರೇ ಗರೀಬರು ಹೆಣ್ಮಕ್ಳು ಮಾಡ್ತಾರ ತಂಗಿ, ನೀ ಬ್ಯಾಡವಾ, ನಿನ್ನ ಮದುವೆ ಮಾಡಿಕೊಂಡು ತಂಗಿ.
ಅಲ್ಲಪ್ಪ, ವರ ನೋಡಕ್ ಹೋಗಿದೆ ಏನ ಖರೇನೆ?
ಹಾ ವರ ನೋಡ್ಲಕ್ ಹೋದ ತಂಗಿ. ಖರೇನ ತಂಗಿ, ಅಗದಿ ಖರೇನ ತಂಗಿ.
ಅಲ್ಲಪ್ಪ, ಏನು ನಿನಗೆ ನೋಡಕ್ ಹೋಗಿತ್ತು ನನಗ?
ಏ ನಿನ್ನ ನನಗೆ ಯಾಕ ಮಗಳ?
ಹ್ಞೂ, ಮತ್ತ
ನಾ ಒಂದ್ ಮದುವೆ ಆಗಿ ನೀನ್ ಹಡದಿಲ್ಲ ತಂಗಿ, ಇನ್ನು ನೀ ಒಂದ್ ಮದುವೆ ಆಗಿ ನನಗೊಂದು ಸಣ್ಣ ಪಾಪ ಹಡದ್ ಕೊಟ್ಟೆ ಅಂದ್ರ ನಾ ಆಡ್ಸೋತ್ ಕೂತ ಬಿಡ್ತೀನಿ ನಿನ್ ಮುಂದ.
ಹಿಂಗಂದಪ್ಪ.
ಹೌನ್ ತಂಗಿ, ಅದೊಂದು ಆಸೆ ಐತಿ ತಂಗಿ ನನಗ.
ಮತ್ತೇನು ಇಲ್ಲಪ್ಪ, ಮತ್ತ ಊರ ಭಾಳ ದೂರ ಐತೆ ಸ್ನೇಹಿತ.
ಏನ್ ತಂಗಿ, ಇಲ್ಲೇ ಸನಿ ಐತಿ ತಂಗಿ, ಒಂದ್ ನಾಲ್ಕೈದು ತಾಸು ಬಿಸಿಲಾಗ ನಡ್ಕೋತ ಹೋದ್ರ ತಾನ ಬರ್ತದ ತಂಗಿ ಅದು.
ಏನಪ್ಪ, ನಡ್ಕೋತ ನಡ್ಕೋತ ಹೋಗೋದ
ಹೌನ್ ತಂಗಿ. ಏನ್ ತಂಗಿ ಬಸ್ನ್ಯಾಗ ನಡೀತೈತಿ ತಂಗಿ, ನಡ್ಕೋತಂದ್ರ ಹಂಗೆ ತಂಗಿ ಅದ, ಬಸ್ನ್ಯಾಗ ನಡ್ಕೋತ ಹೋಗೋದೈತಿ ತಂಗಿ.
ಅಂದ್ರ ಬಯಸಿನ ಹಿಂಗಾಯ್ತಯಪ್ಪ.
ಹೌನ್ ತಂಗಿ.
ಅಲ್ಲ, ಮತ್ತೆ ಹೋಗಪ್ಪ, ಏನ್ರಿ ಹಾಗೆ ಹಸೋದಂದ್ರೆ ಹೆಂಗ್ ಮಾಡೋದು?
ತಂಗಿ ಹಸು ಯಾಕೆ ತಂಗಿ? ನಿನ್ನೆ ಪುರಾಣ ಪೂಜೆ ಆಗೈತಿ, ಮತ್ತ ಹೋಳ್ಗಿ ಹುಗ್ಗಿ ಶಾಂಡ್ಗಿ ತುಪ್ಪ ಐತಿ, ಮತ್ತೆ ಎಲ್ಲ ಮಾಡಿದ ತಂಗಿ, ಅನ್ನ ಸರ ಎಲ್ಲಾ ಕಟ್ಕೋಗಿ ದೊಡ್ಡ ದೊಡ್ಡ ಬುತ್ತಿ ಇರ್ಬೇಕ.
ಹ್ಮ್ ಹೌದಪ್ಪ,
ಯಾಕಂದ್ರೆ ದೂರ ಐತಿ ತಂಗಿ, ಬಿಸಿಲಾಗ ನಿನಗೂ ಹಸು ಹಾಕೋ ನನಗೂ ಹಸು ಹಾಕೋ ತಂಗಿ.
ಹಿಂಗೇನಪ್ಪ?
ಅದಕ್ಕ ಗಿಡದ ನೆರಳಾಕೋತ ಊಟ ಮಾಡಿ ಮತ್ತೆ ಮುಂದೆ ಹೋಗೋಣ ತಂಗಿ ನಾವ.
ಆಯ್ತಪ್ಪ, ಕಟ್ಕೊಂಬರ್ ತಗೋ ಎಲ್ಲ.
ಹಾ ಕಟ್ಕೊಂಬ ತಂಗಿ, ಲೌಕರ್ ಕಟ್ಕೊಂಬಾವ.
ಹೋಳಿಗೆನೂ ಐತಿ, ಹುಗ್ಗಿನೂ ಐತಿ.
ಹಾ ಎಲ್ಲ ತಗೊಂಬ ತಂಗಿ, ಒಂದ್ ಜರ ಹೆಚ್ಚ ಕಟ್ಕೊಂಬ ತಂಗಿ.
ಹಾ, ಕಟ್ಕೊಂಬರ್ಲಪ್ಪ.
ಅಲ್ಲಿ ನಮ್ಮ ದೋಸ್ತ gyaranti ಬರೋಣ ತಂಗಿ, ಅವಂಗೂ ಮತ್ತ ಊಟಕ್ಕ ಊಟ ಎಲ್ಲಾರ್ಗೂ ಊಟ ಮಾಡ ತಂಗಿ, ಸ್ವಲ್ಪ ಬಾಳ ಕಟ್ಕೊಂಬ ತಂಗಿ.
ಆಯ್ತಪ್ಪ. ಹೌದಪ್ಪ, ಯಾಕಂದ್ರೆ ಬಿಸಿಲು ಭಾಳ ಐತಲ್ಲ.
ಬಿಸಿಲು ಐತಿ ತಂಗಿ, ಮತ್ತೆ ಲೌಕರ್ ಬರವ.
ಆಯ್ತಪ್ಪ.
ಹಾ ತೊಂಬ ತಂಗಿ, ತೊಂಬ ಹೋಗಿ ಬಾ ತಂಗಿ. ತಂಗಿ ಬಾರವಾ ಲೌಕರ್ ಹೋಗ್ನು ಮಲಕ ಬಿಸಿಲು ಹಾಕೈತಿವ ನಿನಗ, ಮೊದ್ಲ ನಡ್ದಿಲ್ಲ ಅಂತ
ಯಪ್ಪ, ಬಾನಿಗಪ್ಪ, ಬಾನಿಗಪ್ಪ,
ಒಂದು ಸ್ವಲ್ಪ ಲೌಕರ್ ಬಾರವಾ.
ಬಾರಿ ಬಿಸಿ ಮಾಡ್ಕೊಂಡ್ ಬರಕತ್ತೀನಿ ಅಪ್ಪ, ಬಾನಿಗಪ್ಪ.
ಹಾ ಬಿಸಿ ಮಾಡ್ಕೊಂಡ್ ಬರ್ಲೈತಿ ತಂಗಿ, ಬಾಳ ಬಿಸಿ ಮಾಡ್ಕೊಂಬ ತಂಗಿ, ಬಾಳ ಹಂಗೆ.
ಬಾಳ ತಣ್ಣಗೈತಿ.
ಹೌದ್ ಹೌದ್ ತಂಗಿ, ಅದು ಉಣ ಸ್ವಲ್ಪ ಶಾಂಡ್ಗಿ ಕಟ್ಕೊಂಬರವ ಶಾಂಡ್ಗಿ.
ಬಂದೇ ಬಿಟ್ಟೆ ತಂಗಿ. ತಂಗಿ ಚಲೋ ತಂಗಿ ಬಾಳ ವಯಸ್ಸು ತಂದಿವ, ಇನ್ನು ಹೊತ್ಕೊಳ್ಳೋರು ಯಾರು ತಂಗಿ? ಅದ ನೀನೇ ಸಣ್ಣ ಕೂಸ, ನಾರೇ ಮುದುಕ್ ಮನುಷ್ಯ ತಂಗಿ.
ನೀರು
ಇರ್ ತಂಗಿ, ನಾವೇ ನೀವು ತೊಗೊಂಡು ಹೋಗೋಣ ಬಾರೋ ತಂಗಿ.
ನಡಿ ನಡಿಯಪ್ಪ.
ಸಣ್ಣಾಗಿ ಹೋಗೋಣ ತಂಗಿ,
ಹ್ಞೂ.
ಬಾ ತಂಗಿ.
ಏ ಏ ಬಾಬಾ, ನಿನ್ನ ಕಣ್ಣು ಕಾಣ್ತಾ ಇಲ್ಲ,
ಅಲ್ಲೋ ಮರಾಯ, ನೋಡ್ಲಾಕ್ರೆ ಹಿರಿಯ ಮನುಷ್ಯರೈತೆ ಕಾಣ್ತಿ, ಕಣ್ಣು ಕಾಣಿಸ್ತಾವ ಒಯ್ಯಲು.
ತಂಗಿನ ಹೆಚ್ಚಿಗೆ ಬಾರೋ, ಅಟ್ ಗೆರೆಕ್ ಬಾಣ ಕಾಣ್ತೈತೆ ತಂಗಿ. ಆಯ್ತ ಏನಪ್ಪ ಮ್ಯಾಗ ಐದರ ಅಡ್ಡಿ ಐತೆ ನಿಮ್ಮ ಊರಾಗ? ಏನ ಊರಿಗೆ ಹೊಂಟದಿವ?
ಅಲ್ಲೋ ಮರಾಯ, ಬ್ರೇಕ್ ಎಲ್ಲ ಗಾಡಿ ಬಂದಾಗ ದಡ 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 ಮೈ ಮ್ಯಾಗ ಬರ್ತಿಲ್ಲ.
ಇಲ್ಲ, ನಮ್ಮ ಸೈಡ್ ನಾವು ಹೊಂಟದೀವಪ್ಪ. ಹಿಂಗ ಮ್ಯಾಗ ಬರ್ದ ಮುದುಕ್ ಮನುಷ್ಯರ ಮ್ಯಾಗ
ನಾನು ಗಂಟು ಒತ್ತಾಟಿ, ನಾ ಒತ್ತಾಟಿ, ನಾನು ಟೋಪಿ ಒತ್ತಾಟಿ ಆಗಿ ಹೋತ.
ಇರ್ಲಿಪ್ಪ ಒತ್ತಾಟಿ ಕಣ್ಣಿನ ಗಂಟೆ ಇಟ್ಟಿದ್ದೇನೆ ಮರ.
ಅಲ್ಲೋ ಮರಾಯ, ನೀನು ಕಣ್ಣು ಅಲ್ಲಿ ಅವನು ಪಟ್ಕದಾಗ ಇಟ್ಕೊಂಡಿದ್ದೇನೆ, ನನಗ ಬಂದ ಆದ್ರ
ಬಿಸಿಲಾಗೈತಿ ಆಮೇಲೆ.
ಆತ ಆತ ತಂಗಿ, ನಾವು ಹೋಗೋಣ ತಂಗಿ.
ಬೈತ್ಕೊಂತಾನ.
ಅವ್ನು ಏನ್ ಮಾಡ್ತೀವಿ? ಇರ್ಲಿ ನಡಿಯೋ ತಂಗಿ, ಆದಾಗ ಹಂಗ ಬರ್ತಾರೋ ನಡಿ ತಂಗಿ. ನೀ ಸರಿಪ ಹಾದಿ ಬಿಡ್, ನಾವು ಟೂರಿಗೆ ಹೋಗಾರ್ದಿವು, ಹಾದಿ ಬಿಡಪ್ಪ.
ಅದಿ ಬಿಡ್ಲಿ, ಹಂಗ್ಯಾಗ ಹಾದಿ ಬಿಡ್ತಾರ್ರಿ.
ಹಾ ಹಾದಿ ಬಿಡುವ. ಇಲ್ಲ ಹೋಳಾಗಿ ಹಾದಿ ಬಿಡುದು, ಮತ್ತೆ ಹೆಂಗ್ ಬಿಡ್ತಾರ?
ನೋಡ್ಲಾಕ್ರೆ ಹಿರಿಯ ಮನುಷ್ಯರ ಕಾಣ್ತೀರಿ.
ಇದೇ ಮನುಷ್ಯರ ಅದೀವು.
ಮತ್ತ ಇಟ್ಟೊತ್ನ್ಯಾಗ ಎಲ್ಲಿ ಹೊಂಟಿರಿ? ಅವ್ರವ್ರು ಎಂದೆಂದೋ ಭೇಟಿಯಾಗಿರ ಒಂಜರ ಅನು ತನು ಸುಖ ದುಃಖ ಮಾತಾಡಲ್ಲ, ಹಂಗ್ಯಾಗ ಹೋಗ್ತೀರಿ?
ಇಲ್ಲ ಇಟ್ ಇಟ್ಟೋದ್ನ್ಯಾಗಲ್ಲ ಏನಪ್ಪ, ನಾವು ಹಂಗದೈತಿ ಊರಿಗೆ ಹೊಂಟದೀವು, ಏನ್ ಸರ್ವತ್ನ್ಯಾಗ ಹೊಂಟದೀವ?
ಯಾವ ಊರಿಗೆ ಹೊಂಟ್ರಿಪ್ಪ?
ಎಲ್ಲೋ ನಾವು ಊರಿಗೆ ಹೊಂಟದೀವಿ ಹೋಪ, ನಿನಗೆಲ್ಲ ಜ್ಞಾನ ಮಾಡುದ ಇನ್ಕಾನ
ನೋಡ್ರಿ, ಮುಂದಿನ ಊರಾಗ ಮಂದಿ ಬಾಳ ಕೆಟ್ಟ ಐತಿ, ಹಗಲತ್ತ ದರೋಡೆ ಮಾಡಿ ಬಿಡ್ತಾರ ನಿಮ್ಮನ್ನ.
ಮುಂದಿನ ಊರಾಗ ಕ್ಯಾತ ಐತಿ ಅಂದ್ರ ನಿನಕಿಂತ ಕ್ಯಾತ ಐತನ?
ಹಾ, ಮತ್ ಹೆಂಗೈತಿ ಅಂದ್ರ ನೀವು ಒಬ್ರನು ಇಲ್ರಿ, ಸಂಗಾಟ ಒಂದ್ ತಗೊಂಡ್ರಿ ಟಾಟಾ ಕಂಪನಿ ಮಾಲ ಹಿಂಗ ಹತ್ತಂದ ನಿಮ್ಮದೆಲ್ಲ ಅವಘಡ ಕಾಣಿಸೈತಿ ನೋಡ್ರಿ ನನಗ್ರಿ.
ಹಾ ನಾವು ಇಬ್ರು ಅದೀವಿ, ಇಬ್ರು. ಏ ಏ ಟಾಟಾ ಕಂಪ್ನಿ ಮಾಲ್ ಹತ್ತಲ್ಲ.
ನಿಮ್ಮದು ಯಾವ್ರಿ?
ನಮ್ಮ ಊರ ನಮ್ಮ ಊರ್ ತೊಗೊಂಡು ಏನ್ ಮಾಡ್ತಪ್ಪ? ನಾವು ಹೋಗೋರ್ದಿವು.
ಹಂಗ್ಯಾಂಗ್ರಿ ನಿಮ್ಮದು ಊರು ಯಾವ್ರು ಹೇಳ್ರಲ್ಲ,
ನಮ್ಮ ಊರ ಹೇಳಬೇಕ ನಿನಗ ತಂಗಿ?
ಹೇಳಬೇಕ್ರಿ.
ಊರು ಹೇಳ ನಾವು ಇವಾಗ ಆತ ತಂಗಿ ಹೇಳ. ನಮ್ಮ ಊರು ನೋಡಪ್ಪ, ಚಿತ್ರದುರ್ಗ ಜಿಲ್ಲಾ ಒಳಗ ಮೊಳಕಾಲ್ ಮುರಿ ಅಂತ ಹೇಳಿ ಐತಿ. ನಮ್ಮ ಊರು ಮೊಳಕಾಲ್ ಮುರಿ ತಮ್ಮ, ಮೊಳಕಾಲ್ ಮುರಿ, ಮೊಳಕಾಲ್ ಮುರಿ.
ಏನಂದ್ರಿ ಏನಂದ್ರಿ ಏನೋ ಹೇಳ್ರಿ.
ನಮ್ಮ ಊರ ಮೊಳಕಾಲ್ ಮುರಿ ತಮ್ಮ. ಏ ಏ ಮೊಳಕಾಲ್ ತಂಗಿ ಯಾನ ತಂಗಿ ಇನ್ಕ ಮುರಿದು ಮತ್ತೆ ಮುರಿದು ಕಡೆಗ ಮನ ಕಾಣ್ತಾನೆ.
ಮತ್ತೇನ್ರಿ ನೀವು ಅಂದ್ರಲ್ಲ ಮೊಳಕಾಲ್ ಮುರಿ ಅಂತ ಹೇಳಿ.
ತಂಗಿ ಈ ಕಡೆ ಬಾ ನೀ.
ಆ ಗಿಡ ಬಂದಿ ದಾರು
ಏ ತಂಗಿ ನೀ ಈ ಕಡೆ ಬಾರ, ಅವನ ಅದನ್ನ ನೀ ಯಾಕೆ ಹೋದಿ ತಂಗಿ? ಅವನ್ ನೋಡಿ
ಮೊಳಕಾಲ.
ನಮ್ಮ ಊರ ದಾರುನ ಬಂದಾಗ ಹೋಯ್ತಿ, ದಾರು ಸಿಗುವಾದ ಎಲ್ಲಿ
ಈಚಿಗೆ ಬಾ ತಂಗಿ, ನೀವು ಈಚಿಗೆ ಬಾ, ಈಚಿಗೆ.
ಅಲ್ರಿ ಹಿರಿಯಾರ, ನೀವೇ ಹೇಳ್ರಿ ಮೊಳಕಾಲ್ ಮುರಿ ಅಂತೇಳಿ, ಅದಕ್ಕೆ ನಾನು ನೀವು ಮೊಳಕಾಲಿ ಗಂಟು ಬಿದ್ದೇನ್ರಿ.
ನೋಡಪ್ಪ, ಅದ ಚಿತ್ರದುರ್ಗ ಚಿತ್ರದುರ್ಗ ಜಿಲ್ಲಾ ಒಳಗ ನಮ್ಮೊಂದು ಹಳ್ಳಿ ಐತಿ, ಸಣ್ಣ ಹಳ್ಳಿ, ಅದಕ್ಕ ಮೊಳಕಾಲ್ ಮುರಿ ಅಂತ ಹೆಸರೈತಿ. ನಾ ಊರ ಹೆಸರು ಹೇಳಪ್ಪ ನಿನಗ.
ಆ ಊರಿನ ಹೆಸರು ಮೊಳಕಾಲ್ಮುರಿ.
ಹಾ, ನೀ ಏನು ಮತ್ತೆ ಇನ್ಕಾ ಬೇರೆ ಮುರಿದು ಈಗ ಕಡ್ಯಾಕ ಮಾಡ್ಬೇಕತ್ತಿದ್ದೇನ?
ನಾ ಆ ಗುದ್ಮರಿ ಬಿದ್ದ ಹೇಳ್ರಿ.
ಅಲ್ಲ ಅಲ್ಲ ಯಪ್ಪ, ನಮ್ಮ ಊರು ಕೇಳಕತ್ತಾನ, ಮತ್ತೆ ಅವನ ಊರು ಯಾವ್ರು ಕೇಳಲ್ಲ?
ಅವನೂರು ಕೇಳೋಣ ತಂಗಿ.
ಹಾ ಕೇಳಪ್ಪ.
ಹ್ಮ್ ಆತ್ಪ ಪುಣ್ಯಾತ್ಮ ಚಲೋ ಗಂಟು ಬಿದ್ದಿ. ಮತ್ತೆ ನಮ್ಮ ಊರು ಕೇಳಿ ನಮ್ಮ ಮೊಳಕಾಲು ಮುರಿದಿ ಎಲ್ಲ ಮಾಡಿದಿ. ಮತ್ತೆ ನಿಂದಟ್ ಊರು ಹೇಳ, ಮತ್ ನೀ ಬಂದ್ ಬಂದ್ ಭೇಟಿ ಹಾಕಿ ಇಂಥ ಚಲೋ ಮನುಷ್ಯರು ಎಲ್ಲಿ ಸಿಗಲ್ಲ ಈಗ.
ನಮ್ಮದ್ರಿ?
ಹಾ, ಭಾಳ ದೊಡ್ಡ ಚಲೋ ಮನುಷ್ಯ ನೀ.
ನಮ್ಮದು ಹೇಳಬೇಕಲ್ರಿ, ಒಟ್ಟ ಹೇಳಬೇಕ್ರಿ.
ಹೇಳಬೇಕಪ್ಪ, ಹೇಳಬೇಕು, ಹೇಳಬೇಕು, ಹೇಳಬೇಕು.
ನಮ್ಮದು ನಿಮ್ಮ ಮಗಲಾಗ ಐತ್ ನೋಡ್ರಿ. ಅಲ್ಲೇ
ನಮ್ಮ ಮಗಳ ಐತಿ
ಅಲ್ಲೇ ರೀ, ನಿಮ್ಗೆ ಹಚ್ಚ ಐತ್ ನೋಡ್ರಿ.
ತಂಗಿ, ನಮಗ ಹಚ್ಚ ಅಂತ ತಂಗಿ ಬಾಳಿಗೆರೇನವ?
ಹೌದಪ್ಪ, ನಮ್ಗೆ ಹಚ್ಚಂದ್ರೆ ಈ ಕಡೆ ಬಳಗಿರಿ ಐತಿ.
ಹಾ ಹಾ, ಯಾಪ ಇಲ್ಲೇ ಇದೆಯಾ? ನಮ್ಮ ಹಚ್ಚ ಹೇಳ ಬಾಳಿಗೆ ಮನೆ
ಛೇ ಛೇ ಛೇ, ನಿಮ್ಗೆ ಹ್ಯಾಂಗ ಹೇಳೋದು ತಿಳ ತಿಳಿಯವಲ್ದು ಬಿಡ್ರಿ. ಈಚೆ ಕಡೆ ಬರ್ರಿ ಹೇಳ್ತೀನಿ, ಈ ಕಡೆ ಬರ್ರಿ ಹೇಳ್ತೀನಿ.
ಅಚ್ಚಿ ಕಡೆ ಬರೀ ತಂಗಿ, ನೀ ಬಾರವ ಈಚೆ. ಇದು ಏನೋ ಗೆರೆ ಕೋಣ ಕಾಣ್ತೈತಿ, ಈಚಿಗೆ ಬಾ ತಂಗಿ. ಹ್ಮ್ ಹೇಳಪ್ಪ, ಹೇಳಿ ಏನಾರ ಹೇಳ, ನಮ್ಗೆ ತಡ ಹಾಕೈತಿ ಹೋಗವ್ರು ನೀವು.
ಹೇಳ್ಬೇಕ್ರಿ.
ಹ್ಞೂ ಹೇಳಬೇಕಲ್ಲ ಮತ್ತೆ.
ಅಲ್ಲೇ ನೋಡ್ರಿ, ನಿಮ್ಗೆ ಹಚ್ಚ ಎಡ್ಕಿನ ಮಗಲ್ ನೋಡ್ರಿ.
ಎಲ್ಲ ಇವ್ರು ನಮ್ಗೆ ಹಚ್ಚಿ ಅಡ್ಕಿನ ಮಗ್ಲ ತಂಗಿ, ಯಾವ ಅಡ್ಕಿನ ಮಗ್ಲ ಊರ?
ಅಡ್ಕಿನ ಬಗ್ಲಂದ್ರೆ ಬೀಳೂರ್ ಬರ್ತದಪ್ಪ.
ಬೀಳೂರು ಬರ್ತೈತಿ ಅಂತ ತಂಗಿ, ಬೀಳೂರಮ್ಮ.
ಛೇ ಛೇ ಛೇ, ನಿಮ್ಗೆ ಹ್ಯಾಂಗ ಹೇಳ್ಬೇಕು ಅದೇ ತಿಳಿವಲ್ರಿ. ನಿಮ್ಗೆ ಹಚ್ಚ ರೀ, ನಿಮ್ಗೆ ಹಚ್ಚ ನಿಂತೈತಿ ನೋಡ್ರಿ.
ನಮ್ಗೆ ಹಚ್ಚಿ ನಿಂತೈತಿ. ನಿನ್ನ ಊರೇನು ಮಳ ಆ ಕಡೆ ಈ ಕಡೆ ತಿರ್ಗಾಡುತ್ತೆ ಏನ? ಅದು ಕಾಲ್ದವನ
ಒಟ್ಟ ನಿಮಗೆ ತಿಳಿವಲ್ರಿ,
ಏನ ದೊಡ್ಡ ದೊಡ್ಡ ಗಾಲಿ ಅದಾವು
ಒಟ್ಟ ನಿಮ್ಗೆ ತಿಳಿಯವಲ್ದ.
ಎಲ್ಲ ತೀಳಾಯ್ತಾನಪ್ಪ. ಮತ್ತೆ ಹಚ್ಚಿಕೊಂಡ್ ಹೋಗತೈತಿ, ಇಚ್ಚಿಕೊಂಡ್ ಬರ್ತೈತಿ, ಅದು ಎಂತ ಊರದ?
ಏ ಇಲ್ರಿ, ಈಚೆ ಕಡೆ ನಿಂತ ಬಾಲ್ಕಿನ ಬಾಜು ಐತ್ರಿ, ಆಚೆ ಕಡೆ ಹೋಗಾರ ಎಡ್ಕಿನ ಬಾಜು ಆಗತ್ರಿ.
ಹಾ, ಅಂದ್ರ ಊರಿನ ಇದೂನ ಹಂಗೈತೆ ಅದು. ಅಂದ್ರ ಈ ಕಡೆ ಹೋಗೋಣ ಈ ಕಡೆ ಬರ್ತೈತಿ, ಈ ಕಡೆ ಹೋಗೋಣ ಈ ಕಡೆ ಬರ್ತೈತಿ.
ಹಾ ರೀ, ಹೌದ್ ಹೌದ್ ಹೌದು.
ಏ ಭಾರಿ ಊರಪ್ಪ. ಏಪ ಬಿಡ್ಸಿ ಹೇಳಪ್ಪ, ನಮ್ಗೆ ಹೆಂಗ್ ತಿಳಿವಲ್ಲ?
ನಿಮಗ ತಿರ್ಯಾಕ ಹೇಳ್ಬೇಕ್ರಿ.
ತಿಳಿಯಂಗ ತಿಳಿಯಂಗ ಹಿಂಗೆ ಹೇಳಿ ಹೆಂಗ್ ತಿಳಿತೈತಿ? ಊರ ಹೆಸರು ಹೇಳೋದ್ ಮೇಲೆ ನನಗೆ ಹೇಳಬೇಕಲ್ಲ ನಿಮ್ಮ ಊರ ಹೆಸರು.
ನಮ್ಮ ಊರಿನ ಹೆಸರು ಹೇಳ್ಬೇಕ್ರಿ. ನಮ್ಮ ಊರ ಸೊಂಟಮೂರಿ.
ನಿಮ್ಮ ಊರು ಸೊಂಟ ಮುರಿ ಸಂತಾನ ಬುದ್ಧಿ
ಏನು ಮಾರಾಯ, ನನ್ನ ಮಾತ್ರ ನನಗ ತಿರುಗಿ ಬಿಟ್ಲೆ.
ಏನಪ್ಪ ನೀನೇ ಹೇಳ್ತೀಯ ಸೊಂಟ ಮುರಿಯತ್ತ. ಮತ್ ನಾ ಏನ್ ಹೇಳಿದ್ನಿ, ದೊಡ್ಡ ಗಂಟ ಒಂದು ಹೊತ್ತಿದ್ದೆ ಹರಿ ಹುಡುಗ, ಮತ್ತೆ ಗಂಟದು ವಾಜಿ ಸೊಂಟದು ನೂಸಿರ್ಬೇಕು, ಅದಕ್ಕೆ ಸೊಂಟ ಸುದ್ದಿ ಮಾಡ್ಬೇಕು, ಸೊಂಟ ಮುರಿತಪ್ಪ.
ಹಿಂಗಾತೇನ್ರಿ ಇದು?
ಹಾ,
ನಮ್ದ ಅಲ್ಲಿ ಗದಗ ಜಿಲ್ಲಾದಾಗ ಸೊಂಟಮೂರಿ ಅಂತೇಳಿ ಊರ್ ಐತೇಳ್ರಿ, ಭಾಳ ದೂರಿನವ್ರ.
ಗದಗ ಜಿಲ್ಲಾದಾಗ ಐತನ? ಏ ಚೇ ನಮ್ಗೇನು ಗೊತ್ತಪ್ಪ. ಹೋತಂಗಿ
ಹೌದ್ ಹೌದ್ ಹೌದು.
ಎಲ್ಲ ಲೇಟ್ ಆಗೈತಿ ನಡಿ, ಅವನೇನ್ ಮಾಡ್ತೀವಿ, ಹೋಗಿ ನಡಿ ನಾವು.
ಹೌದು ಅವ್ನ ತಂಗಿ ನೈಟ್ ತಂಗಿ, ನಾವು ಹೋಗುಣಿ, ನಮ್ಗೆ ತಡ ಆಗಿತ್ತು ಬಾ, ಹಾದಿ ಬಿಡು, ಮನ್ನ ಹೋಯ್ತು.
ನಡಿ.
ಅದ ಇರ್ಲಿ ಬಿಡ್ರಿ, ಎಷ್ಟೆಲ್ಲ ಮಾತಾಡ್ರಿ, ಮತ್ತ ಯಾವ ಕೆಲ್ಸಕ್ಕೆ ಹೊಂಟ್ರಿ, ಎಲ್ಲಿ ಹೊಂಟ್ರಿ ಒಂದ್ ಜರ ಹೇಳ್ರಲ್ಲ.
ಏ ಇವೆಲ್ಲ ಕೇಳಕ್ಕಾಗ್ತಿಲ್ಲಪ್ಪ ನಮ್ಗೆ, ಅಳಗಲ್ ಹಾಕ್ಬೇಡಪ್ಪ, ನಾವು ಚಲೋ ಕೆಲಸ ಹೊಂಟದೇವು.
ನೋಡ್ರಿ, ಈಗ ನನ್ನಂತವ್ರು ನಿಮಗ್ ಮುಂದೆ ಎಲ್ಲಿ ಭೇಟಿ ಆಗಲ್ಲ, ಇಟ್ಟು ಚಲೋ ಮಂದಿ.
ಏ ಇಂಥವ್ರಂತೂ ಒಟ್ಟ ಭೇಟಿ ಆಗಲ್ಲ ನಮ್ಮ ಜೀವನದಾಗ ಅನ್ಕೋತಿಲ್ಲ ಬೇಡ.
ಹಾ, ಅದಕ್ಕೆ ಏನೈತ್ರಿ, ಅನು ತನು ಸ್ವಲ್ಪ ಹೇಳುವರಿ, ಯಾವ ನಾವು ಎಲ್ಲಿ ಹೊಂಟ್ರಿ, ಯಾವ ಕೆಲ್ಸಕ್ಕ?
ಅವನು ಏನು ಕೇಳಿದಪ್ಪ, ನಮ್ಮ ಊರು ನಮ್ಮ ಊರು ಹೇಳಿದ್ವು, ಮೊಳಕಾಲ ಮುರ್ಸ್ಕೊಂಡು ಇನ್ನೇ ಏನು ಹೇಳುದು ನಿನಗೆ ಕೆಲ್ಸಕ್ಕ ತಂಗಿ ಕೆಲಸ ಹೇಳತ್ತಂತ ತಂಗಿ, ಹೇಳಿ ಹೋಗೋಣ ತಂಗಿ.
ಇಲ್ರಿ, ಯಾವ ಕೆಲ್ಸಕ್ಕೆ ಹೊಂಟ್ರಿ ಅದ್ನಾಟ್ ಹೇಳುವ್ರ. ನೋಡ್ರಿ ಅಲ್ರಿ, ಇಕ್ಕ್ಯಾರ್ರಿ
ನೋಡ್ ಏ ಏನು ವಾಕಿ ಕೇಳ್ತಿಲ್ಲ ನೀನು ಬಾರ್ಕೊಲ್ ತೆಗಿ ಆಯ್ತು.
ಅಲ್ರಿ,
ಏ ಆಕಿ ನಾನು ವಾಕ್ಯ ಬೇಡ, ನನ್ನ ಮಗಳ, ಆಕಿ ನನ್ನ ಮಗಳ.
ಮಗಳ್ರಿ.
ಹೌದು ಮಗಳ.
ಅಯ್ಯಪ್ಪ, ನಿನ್ನ ಹೇಳ್ತೀನಿ ಮಾಡಿದ್ವಿ ಮಾರಾಯ.
ಏ ತಂಗಿ ಏ ನನ್ನ ಮಗಳೈತೋ, ಯಾಕೆ ಆಗಿರ್ತೈತೋ.
ಮಗಳ್ರಿ?
ಹಾ, ಮುದ್ದಿನ ಮಗಳೈತಪ್ಪ.
ಆ ಮುದ್ದಿನ ಮಗಳ್ರಿ.
ಹ್ಮ್.
ಒಬ್ಬಾಕಿನ
ಇಲ್ಲ, ಇನ್ನು ಹೋಗ್ಬೇಕದಾಳ ಅಲ್ಲಿ ಮಾನ್ಯ ಕೃಷಿ ಮಂದಾಗ ಒಳ.
ಮಾಡ್ನ್ಯಾಗ ಕುಣ್ಸಿರಿ.
ಹ್ಮ್.
ಈಕೆ ನಾಟ ಕಪಾಟದ ಕುಣಿಸ್ಬಾರ್ದಲ್ರಿ.
ಗಚ್ಚ ಹಿಡಿದ ಭಾಳ ಮಾತಾಡಕತ್ತಾನ.
ತಂಗಿ, ಏನ್ ಮಾಡ್ತೀನಿ? ನಾ ಗಚ್ಚ ಹಿಟ್ಟಿನ ತಂಗಿ, ನೀ ಏನ್ ಮಾಡ್ತಿ?
ಗಚ್ಚ ಹಿಡಿತಾನ.
ಗಚ್ಚ ಹಿಟ್ಟಿನ ತಂಗಿ ನಾ.
ಒಟ್ಟು ಗಚ್ಚ ಹಿಡಿ ನೋಡು.
ಹಾ, ಹಿಟ್ಟಿನ ತಂಗಿ.
ಉಂಡಿ.
ಹಾ,
ಅಯ್ಯೋ,
ತಂಗಿ, ಎಲ್ಲ ಕಡೆ ಚೋಟಾಕ ತಂಗಿ.
ಗಿರೇಕಿ ಭಾಳ ವಾಂಡ ಐತಿಪ್ಪ ಇದು. ಯಾರು ಕುಂಡಿ ಚೋಟ್ನು, ಅದನ್ನ ಹೆಚ್ಚಕ್ತನೋ, ಇದನ್ನ ಹೆಚ್ಚಕ್ತನೋ ಅಂತ ಹೇಳಿ.
ಹೌದು, ಮೊನ್ನೆ ಯಾಕೆ ಕೇಳತ್ತಿ? ಹೆಣ್ಮಕ್ಳಿಗೆ ಮಾತಾಡೋ ಪದ್ಧತಿ ರೀತಿ ಐತೆ ಇಲ್ಲ ನಿಮ್ಮ ಊರಾಗ?
ಅಲ್ರಿ, ಇಟ್ಟೋತ್ಯಾಗ ವಯಸ್ಸಿಗೆ ಬಂದ.